Hello everyone, welcome back to Mission NET KSET YouTube channel. So finally KSET exam 2025ರ ಎಕ್ಸಾಮ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರೋ, ಇದ್ರ ಬಗ್ಗೆ ಸರ್ಕಾರದ ಕಡೆಯಿಂದಲೇ ಅಫಿಷಿಯಲ್ ಆಗಿ ಯಾವ ಮಂತಲ್ಲಿ ಎಕ್ಸಾಮ್ ನಡೆಯುತ್ತೆ ಅನ್ನೋ ಮಾಹಿತಿಯನ್ನು ನೀಡಲಾಗಿದೆ. ಸೊ ಈ ವಿಡಿಯೋದಲ್ಲಿ KSET and UGC NET exam ಬಗ್ಗೆ ಬಹಳ ಡೀಟೇಲ್ ಆಗಿ ಡಿಸ್ಕಷನ್ ಆಗಿದೆ ವಿಧಾನಸೌಧದ ಅಧಿವೇಶನದಲ್ಲಿ. ಸೊ ಏನೆಲ್ಲ ಮಾಹಿತಿ ಈ KSET exam ಬಗ್ಗೆ ಆಗಿದೆ ಅಂಡ್ ನಿಮ್ಮ ಎಕ್ಸಾಮ್ ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಇದರೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ಶ್ರೀ ಶಶೀಲ್ ಜಿ ನಮೋಶಿ ಅಂತ ಏನಿದೆ MLC ಅವರು ವಿಧಾನಸೌಧದಲ್ಲಿ ನಾಲ್ಕು ಪ್ರಶ್ನೆಗಳನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಕೇಳ್ತಾರೆ. ಮೊದಲನೇ ಪ್ರಶ್ನೆ ನಾವಿಲ್ಲಿ ನೋಡೋದಾದ್ರೆ, ಸೊ ಪ್ರಸಕ್ತ ಸಾಲಿನ KSET exam ಇದುವರೆಗೂ ನಡೆಸದ ಕಾರಣವೇನು ಅಂತ. ಸೊ ನೋಡ್ತಾ ಇರ್ಬೋದು, ಈ KSET ಎಕ್ಸಾಮ್ನ ಕಂಡಕ್ಟ್ ಮಾಡೋದಕ್ಕೆ ಸರ್ಕಾರದ ಲೆವೆಲ್ ಅಥವಾ UGC ಲೆವೆಲ್ನಿಂದ KEAಗೆ ಅನುಮತಿಯನ್ನು ನಾವು ನೀಡಿದ್ದೇವೆ. ಹಾಗೇನೆ ಮುಖ್ಯವಾಗಿ ಇದರ
ಅನ್ವಯ KEA ಅವರು ಏನು ಮಾಡ್ತಾ ಇದ್ದಾರೆ, 2025ನೇ KSET exam ನಡೆಸಲು ಸಿದ್ಧತೆಯನ್ನು ನಡೆಸಿದ್ದಾರೆ. ಅಂದರೆ ಫುಲ್ ಪ್ರಿಪ್ರೇಷನ್ ಅಲ್ಲಿದ್ದಾರೆ. ನೆಕ್ಸ್ಟ್ ಕ್ವಶನನ್ನು ನಾವು ನೋಡೋದಾದರೆ, ವೇಳಾಪಟ್ಟಿ ಒಂದು ವೇಳೆ ಪ್ರಕಟ ಆಗಿದೆ ಅಂದರೆ ಯಾಕೆ ಟೈಮ್ಗೆ ಸರಿಯಾಗಿ ಕಂಡಕ್ಟ್ ಮಾಡ್ತಾ ಇಲ್ಲ ಎಕ್ಸಾಮ್ನ ಅಂತ ಕ್ವಶನನ್ನು ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ ಏನಪ್ಪ ಅಂದರೆ, KEA ಕಡೆಯಿಂದ ಇದುವರೆಗೂ ಯಾವುದೇ ಟೈಮ್ ಟೇಬಲ್ ಅನೌನ್ಸ್ಮೆಂಟ್ ಆಗಿಲ್ಲ ಅಂತ ಹೇಳಲಾಗಿದೆ. ಹಾಗೆ UGC NET ಪರೀಕ್ಷೆ ಬಗ್ಗೆ ಇಲ್ಲಿ ಡಿಸ್ಕಷನ್ ಸಹ ಆಗಿದೆ. ಕೇಂದ್ರ ಸರ್ಕಾರದ ಲೆವೆಲಲ್ಲಿ ವರ್ಷದಲ್ಲಿ ಎರಡು ಬಾರಿ UGC NET ನಡೆಸ್ತಾರಲ್ವಾ, ಅದೇ ರೀತಿ KSET ಎಕ್ಸಾಮ್ನ ಸಹ ಕಂಡಕ್ಟ್ ಮಾಡಬಹುದಲ್ಲ, ಇದರ ಬಗ್ಗೆ ಸ್ಪಷ್ಟನೆ ಕೊಡಿ ಅಂತ ಕ್ವಶನನ್ನು ಕೇಳಿದ್ದಾರೆ. ನೋಡಿ, UGC NET ಪರೀಕ್ಷೆಯನ್ನು ವರ್ಷದಲ್ಲಿ ಎರಡು ಬಾರಿ ನಡೆಸಲಾಗ್ತಿದೆ. ಹಾಗಾಗಿ ಕರ್ನಾಟಕ ರಾಜ್ಯದ ಅಭ್ಯರ್ಥಿಗಳು ಈ ಎರಡೂ ಅವಕಾಶಗಳನ್ನು ಯೂಸ್ ಮಾಡ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಹಾಗೆ ಇದರೊಂದಿಗೆ ಇನ್ನೊಂದು ಅವಕಾಶ ಸಹ ಕರ್ನಾಟಕ ಸೆಟ್ ಎಕ್ಸಾಮಲ್ಲಿ ಸಿಗುತ್ತೆ. ಸೊ ವರ್ಷಕ್ಕೆ ಒಂದು ಬಾರಿ ಇದನ್ನ ಕಂಡಕ್ಟ್ ಮಾಡ್ತೇವೆ. ಟೋಟಲ್ ಆಗಿ ಅಭ್ಯರ್ಥಿಗಳಿಗೆ ಮೂರು ಅವಕಾಶ ಸಿಕ್ಕ ಹಾಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ KSET exam ಯಾಕೆ ಟೂ ಟೈಮ್ಸ್ ಕಂಡಕ್ಟ್ ಆಗ್ತಾ ಇಲ್ಲ ಅನ್ನೋ ಕ್ವಶನ್ನಿಗೆ ಅವರು ಈ ರೀತಿ ಆನ್ಸರ್ ಕೊಟ್ಟಿದ್ದಾರೆ. ನಾವು UGC NET ಎರಡು ಟೈಮು ಕಂಡಕ್ಟ್ ಆಗೋದನ್ನ ನೋಡ್ಬೋದು. ಒಂದು ಜೂನಲ್ಲಿ, ಇನ್ನೊಂದು ಡಿಸೆಂಬರಲ್ಲಿ ಕಂಡಕ್ಟ್ ಮಾಡೋದನ್ನು ನೋಡ್ಬೋದು. ಅದೇ ರೀತಿ KSET ಎಕ್ಸಾಮ್ನ ಏನಕ್ಕೆ ಕಂಡಕ್ಟ್ ಮಾಡೋಕ್ಕಾಗೋದಿಲ್ಲ ಅನ್ನೋದಕ್ಕೆ ಅವರು ಈ ರೀತಿ ಆನ್ಸರನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಫೈನಲ್ ಕ್ವಶನನ್ನು ನೋಡೋದಾದರೆ, KSET 2025ರ ಪರೀಕ್ಷೆಯನ್ನು ಯಾವ ಟೈಮ್ ಲಿಮಿಟಲ್ಲಿ ನೀವು ಕಂಡಕ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ನೀವೆಲ್ಲ ವೆಯ್ಟ್ ಮಾಡ್ತಾ ಇರುವಂತಹ 2025ನೇ ಸಾಲಿನ ಕೆಸೆಟ್ ಪರೀಕ್ಷೆಯನ್ನು ಡಿಸೆಂಬರ್ 2025ರ ಅಂತ್ಯದ ಒಳಗೆ ನಡೆಸಲು ಉದ್ದೇಶವನ್ನು ಮಾಡಲಾಗಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನು ಅನೇಕ ಅಭ್ಯರ್ಥಿಗಳು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಾಗಿರ್ಬೋದು, AssistantProfessor ಹುದ್ದೆಗೆ ಓದ್ತಾ ಇದ್ದೀರಾ, ಕೆಸೆಟ್ ಎಕ್ಸಾಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. KSET exam ಅಥವಾ UGC NET ಆಗಿರ್ಬೋದು ಅಥವಾ CSIR NET ಆಗಿರ್ಬೋದು, PhD ಮಾಡಿಕೊಂಡ್ರೆ ಮಾತ್ರ ನೀವು AssistantProfessor ಆಗೋದಕ್ಕೆ ಎಲಿಜಿಬಲ್ ಆಗಿರ್ತೀರ. 2025ನೇ ಸಾಲಿನ ಪರೀಕ್ಷೆ ಡಿಸೆಂಬರಲ್ಲಿ ನಡೆಯುತ್ತೆ. ನೋಟಿಫಿಕೇಷನನ್ನು ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು ಅಂದರೆ, ನೋಟಿಫಿಕೇಷನ್ನ ಅಟ್ಲೀಸ್ಟ್ 50 ಡೇಸ್ ಬಿಫೋರ್, ಎಕ್ಸಾಮ್ಗೆ 50 ಡೇಸ್ ಇರುವಾಗ ಅದಕ್ಕಿಂತ ಮುಂಚೆನೇ ನೋಟಿಫಿಕೇಷನನ್ನು ಬಿಡುಗಡೆ ಮಾಡ್ತಾರೆ. ಅಭ್ಯರ್ಥಿಗಳಿಗೆ at least 1 month or 1.5 or 2 month time ಸಿಗುತ್ತೆ. ಸೊ ಆ ಒಂದು ಕ್ಯಾಲ್ಕುಲೇಷನ್ ತಗೊಂಡ್ರೆ ಸೆಪ್ಟೆಂಬರ್ ಎಂಡ್ ಅಲ್ಲಿ ನೋಟಿಫಿಕೇಷನನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಕ್ಟೋಬರ್ ಮಂತಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಕೊಟ್ಟಿರ್ತಾರೆ. ಅಕ್ಟೋಬರ್ ಮಂತ್ ಎಂಡ್ವರೆಗೆ ಅಪ್ಲಿಕೇಶನ್ ಟೈಮ್ ಇರುತ್ತೆ. ಸೊ ನಿಮಗೆ ಅಟ್ಲೀಸ್ಟ್ 4 ಮಂತ್ ಟೈಮ್ ಸಿಗುತ್ತೆ. ಚೆನ್ನಾಗಿ ಪ್ರಿಪೇರ್ ಆಗಿ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for your valuable time.